ಒಂದು ಫಿಲಮ್ ಮಾಡೋಕ್ಕೆ ಯೋಗ್ಯತೆ ಇಲ್ಲ ಅಂತ ನನಗಂದ್ರು. ಅಲ್ಲಿ ಕೂತಿರೋರ್ಗೆ ಫಸ್ಟು ಯೋಗ್ಯತೆ ಅದ ನೋಡಬೇಕು. ಇವತ್ತು ಹೆಂಗೆ ಯೋಚನೆ ಮಾಡ್ತಿದ್ದಾರೋ ಅವತ್ತು ನನ್ನ ಬಗ್ಗೆ ಹಂಗೆ ಯೋಚನೆ ಮಾಡಿದರೆ, ಯಾಕಂದ್ರೆ ನಾನು ಕಾಸೆ ಹಾಕಿದ್ದಿದ್ದು, ಕಲ್ಲು ಹಾಕಿರಲಿಲ್ಲ. NCR ಮಾಡಿದೆ, ಬಟ್ ಏನೂ ನಡೀಲಿಲ್ಲ ಅಲ್ಲಿ. ಯಾಕಂದರೆ ಅವ್ರಿಗೆ ಪ್ರೆಷರ್ ಆಯಿತು ಅನಿಸುತ್ತೆ ಮೋಸ್ಟ್ಲಿ ನಮ್ಮ ಇನ್ಸ್ಪೆಕ್ಟ್ರುಗಳ್ಗೆ. ಬೇಡ ಬೇಡ ಈ ಸಿನಿಮಾ ಮಾಡಬೇಡ ಅಂತ ಸುಮಾರು ಸತಿ ಹೇಳಿದ್ರು. ಅಂದ್ರೂ ನಾನು ಕೇಳಲಿಲ್ಲ. ಇಲ್ಲ ನಾನು ಮಾಡೇ ಮಾಡ್ತೀನಿ ಅಂದ್ಬಿಟ್ಟು ಮನೆ ಬಿಟ್ಟೆಲ್ಲ ಹೊರ್ಟೋಗ್ಬಿಟ್ಟಿದ್ದೆ ನಾನು. ಪೇಪರಲ್ಲಿ ಕ್ವಾರ್ಟ್ರು ಶೀಟ್ ಬರುತ್ತೆ, ಪೋಸ್ಟ್ರು ಇದನ್ನು ಫೋಟೋ. ಆವಾಗ ನನಗೆ ಸ್ವಲ್ಪ ಟ್ರಿಗರ್ ಆಗಿ ನನ್ನ ಹೆಸರೇ ಇಲ್ವಲ್ಲ ಅಪ್ಪ ಏನು ಹಿಂಗೆ ಮಾಡ್ತವ್ರೆ ಅಂತ ನಾನು ಇದಕ್ಕೆ ಹೋಗ್ತೀನಿ ಫಸ್ಟು ಫಿಲಮ್ ಚೇಂಬರಲ್ಲಿ. ಫಿಲಮ್ ಚೇಂಬರಲ್ಲಿ ಕಂಪ್ಲೇಂಟ್ ಕೊಟ್ಟರು. ಅಲ್ಲಂತೂ ಅದೇನು ಫಿಲಮ್ ಚೇಂಬರು ಅದೇನೋ ಗೊತ್ತಿಲ್ಲ, ಅವತ್ತಿನ ಕಾಲದಲ್ಲಿ ಇದ್ದಿದ್ದ ಪದಾಧಿಕಾರಿಗಳು ವೇಸ್ಟ್ಗೆ ವೇಸ್ಟ್ ಇದ್ರು ಅವರು. ನಾನು ಇವಾಗಲೂ ಧೈರ್ಯವಾಗಿ ಹೇಳ್ತೀನಿ, ಮಿಸ್ಗೈಡ್ ಮಾಡೋರು ಅವರು. ಒಂದು ಫಿಲಮ್ ಮಾಡೋಕ್ಕೆ ಯೋಗ್ಯತೆ ಇಲ್ಲ ಅಂತ ನನಗಂದರು. ಅಲ್ಲಿ ಕೂತಿರೋರ್ಗೆ ಫಸ್ಟು ಯೋಗ್ಯತೆ ಅದ ನೋಡಬೇಕು. ಒಂದು ಫಿಲಮ್ ಮಾಡೋ ಯೋಗ್ಯತೆ ಇಲ್ಲ ಅಲ್ಲಿ ಕೂತಿರೋರಿಗೆ. ಸುಮ್ಮನೆ ಆ ಅಧ್ಯಕ್ಷ ಈ ಅಧ್ಯಕ್ಷ ಅಂತಾರೆ. ಬಟ್ ಇವತ್ತಿರೋರು ಮಾಡಿದ್ದಾರೆ ಸಿನಿಮಾಗಳು. ನಾನು ಹೇಳ್ತಿರೋದು ಎಲ್ಲರಿಗೂ ಅಲ್ಲ, ಒಂದಷ್ಟು ಜನ ನನ್ನ ವಿಷಯದಲ್ಲಿ ಯಾರು ತಪ್ಪು ಮಾಡಿದ್ರು ಅವ್ರಿಗೆ ಹೇಳ್ತಾ ಇರೋದು. ಒಂದೇ ಒಂದು ಸತಿ ಕರೆಸ್ಬಿಟ್ಟು ಏನರಪ್ಪ ಹಿಂಗೆ ಮಾಡಿದ್ದೀರಾ, ಅವರು ಒಬ್ಬರು ನಿರ್ಮಾಪಕರೇ ಅಲ್ವಾ ಅಲ್ಲಿ ಕೂತಿದ್ದವರು, ಅನ್ಯಾಯ ಆಗ್ತಿದೆ. ಇವತ್ತು NM Suresh sir ಹೇಳಿದ್ರು, ನಿರ್ಮಾಪಕರಿಗೆ ತೊಂದರೆ ಆಗುತ್ತೆ ಡೆವಿಲ್ ಸಿನಿಮಾ ನಿಂತ್ರೆ ಅಂತ ಹೇಳಿದ್ರು. ನನ್ನ NM Suresh sir ಬಗ್ಗೆ ಮಾತಾಡ್ತಾ ಇಲ್ಲ, ನಾನು ಹೇಳಿದ್ದು ಅವತ್ತಿನ ದಿವಸ ಯಾರು ಅಧ್ಯಕ್ಷರು ಇದ್ರೋ ನನಗೂ ಅನ್ಯಾಯ ಆಗುತ್ತೆ, ಒಂದು ಸತಿ ನೋಡ್ಬೋದಿತ್ತಲ್ವ, ಅವತ್ತು ಯೋಚನೆ ಮಾಡ್ಬೋದಿತ್ತಲ್ವ. ಇವತ್ತು ಹೆಂಗೆ ಯೋಚನೆ ಮಾಡ್ತಿದ್ದಾರೋ ಅವತ್ತು ನನ್ನ ಬಗ್ಗೆ ಹಂಗೆ ಯೋಚನೆ ಮಾಡಿದರೆ, ಯಾಕಂದ್ರೆ ನಾನು ಕಾಸೆ ಹಾಕಿದ್ದಿದ್ದು, ಕಲ್ಲು ಹಾಕಿರಲಿಲ್ಲ. ನಾವು ಕಾಸು ಕಲ್ಲು ಹೊಡೆದ್ಬಿಟ್ಟು ಕಾಸು ತಂದಿದ್ವಿ ನಾವು. ಆ ಥರ ಮಾಡ್ಕೊಬಂದಾಗ ಇವ್ರು ಈ ಥರ ತಪ್ಪು ಮಾಡಿದ್ರೆ ನಮಗೂ ಬೇಜಾರಾಗುತ್ತೆ. ಅದಕ್ಕೆ ನಾನು ಪ್ರೆಸ್ ಮೀಟ್ ಮಾಡಿದೆ, ಪ್ರೆಸ್ ಅವರಾರೋ ನಮಗೆ ಮೀಡಿಯಾದವರಾರೋ ಸಪೋರ್ಟ್ ಮಾಡ್ತಾರೆ ಅಂತ. ಮೀಡಿಯಾಗೆ ಇನ್ನೇನು ಬ್ರೇಕಿಂಗ್ ಅಂತ ಎಲ್ಲ ಚಾನಲ್ಗಳಲ್ಲೂ ಲೈವ್ ಬಂತು. ಇಮ್ಮಿಡಿಯೇಟ್ ಫೋನ್ ಬಂತು ನನಗೆ, ನಾಗರಾಜು ಅಂತ ಹೇಳಿ ದರ್ಶನ್ ಸರ್ ಜೊತೆ ಇವತ್ತು ಒಳಗಿದಾರಲ್ಲ ಅವರು ಫೋನ್ ಮಾಡಿಬಿಟ್ಟು, ಗುರು ನೀನೇನು ಮಾತಾಡಬೇಡ, ಅಲ್ಲಿಂದ ಸೈಲೆಂಟಾಗಿ ಎದ್ದು ಬಾ ನೀನು, ಏನಿದೆ ಬೇಕಂದರೆ ಧ್ರುವನು ಮತ್ತು ಇವರು ಅನೂಪ್ ಅಂತ ಹೇಳಿ ಡೈರೆಕ್ಟ್ರು ಅವ್ರ ಹೆಸ್ರು ಹೇಳ್ಬಿಟ್ಟು ನೀನು ಆಚೆ ಬಂದ್ಬಿಡು, ಯಜಮಾನ್ರ ಹೆಸ್ರು ಬೇಡ, ನೀನು ಹಂಗೆ ಹೇಳ್ಬಿಟ್ಟು ಬಂದ್ಬಿಡು ಅಂತ ಅಂದರು. ಸರಿ ಆಯ್ತಣ್ಣ, ಮರ್ಯಾದೆ ಕೊಟ್ಟು ನಾನು ಮಾಡ್ತೀನಿ, ಯಾಕಂದ್ರೆ ನಾನು ದರ್ಶನ್ ಸರ್ ಫ್ಯಾನ್ ಆಗಿದ್ದರಿಂದ ನಾನು ಅವ್ರಿಗೊಂದು ರೆಸ್ಪೆಕ್ಟ್ ಇತ್ತು, ಹೇಳ್ಬಿಟ್ಟು ನಾನು ಬಂದೆ. ಅಲ್ಲಿಂದ ತಳ್ಕೊಬಂದರು. ತಳ್ಕೊಬಂದಾದಮೇಲೆ ನಾನು ಆಗಸ್ಟ್ ಜೂನ್ ಜುಲೈ ತನಕ ತಡ್ಕೊಂಡೆ. ಆಗಸ್ಟ್ 3ನೇ ತಾರೀಕು ನಾನು ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ದು.
ಅಲ್ಲಿವರೆಗೂ ನಿಮಗೆ ಸತಾಯಿಸಿರೋದೆ?
ಸತಾಯಿಸ್ತಾ ಇರೋದು. ನನ್ನ ಹತ್ರ ಎಲ್ಲ ಕಾಲ್ಸು ರೆಕಾರ್ಡಿಂಗ್ಸ್ ಇದೆ. ನಾನು ಅವಾಗ ಯೂಸ್ ಮಾಡ್ತಿದ್ದಿದ್ದು ಸ್ಯಾಮ್ಸಂಗ್ ಫೋನು. ಆ ಸ್ಯಾಮ್ಸಂಗ್ ಫೋನಲ್ಲಿ ಎಲ್ಲ ರೆಕಾರ್ಡ್ ಆಗಿದೆ. ಅದು ರೀಸೆಂಟಾಗಿ ಮೊಬೈಲ್ ಹಾಳಾಯಿತು, ಆ ಮೊಬೈಲು ಹಂಗೆ ಇಟ್ಟಿದ್ದೀನಿ, ಯಾಕಂದರೆ ಕೇಸ್ಗೆ ನಾನು ಕೊಡಬೇಕು. ಹಾಳಾಗಿದ್ರು ಹಂಗೆ ಇಟ್ಟಿದ್ದೀನಿ, ರಿಪೇರ್ ಮಾಡ್ಸೋಕೆ ನೋಡಿದೆ ಆಗ್ತಾಯಿಲ್ಲ, ಮದರ್ ಬೋರ್ಡ್ ಏನೋ ಪ್ರಾಬ್ಲಮ್ ಅಂತ ಹೇಳಿ ರೆಡಿ ಮಾಡೋಕ್ಕಾಗಲ್ಲ ಅಂದರು. ಅದನ್ನು ಹಂಗೆ ಇಟ್ಟಿದ್ದೀನಿ, ಯಾಕಂದರೆ ಅದು ಎವಿಡೆನ್ಸ್ ಆಗಿ ಕೊಡಬೇಕಾಗುತ್ತೆ.
ಭರತ್, ಇದು ಕೇಸ್ ಎಲ್ಲ ದಾಖಲಾಗಿದೆ ಯಾವಾಗ? ನೀವು ಕಂಪ್ಲೇಂಟ್ ಅರೈಸ್ ಮಾಡಿದ್ಯಾ ಯಾವಾಗ ಅಂತ?
ಕಂಪ್ಲೇಂಟ್ ರೈಸ್ ಮಾಡಿದ್ದು ಆಗಸ್ಟ್ 5ನೇ ತಾರೀಕು 2022ರಲ್ಲಿ.
NCR ಮಾಡಿದೆ, ಬಟ್ ಏನೂ ನಡೀಲಿಲ್ಲ ಅಲ್ಲಿ. ಯಾಕಂದರೆ ಅವ್ರಿಗೆ ಪ್ರೆಷರ್ ಆಯಿತು ಅನಿಸುತ್ತೆ ಮೋಸ್ಟ್ಲಿ ನಮ್ಮ ಇನ್ಸ್ಪೆಕ್ಟ್ರುಗಳ್ಗೆ. ಹಾಗಾಗಿ ಅವಾಗ ಏನು ವಿಚಾರಣೆ ಕೂಡ ಮಾಡಲಿಲ್ಲ ದರ್ಶನ್ ಸರ್ಗೆ.
ಅಲ್ಲ, ಬೇರೆ ಕಡೆ ಎಲ್ಲಿ ಹೋಗಿ ಮಾಡೋದು ಆ ಥರ ಮಾಡ್ಬೋದಾಗಿತ್ತಲ್ಲ, ಆಪ್ಷನ್ಸ್ ಇತ್ತಲ್ಲ ಇನ್ನು.
ಇಲ್ಲ, ಆ ಥರ ಮಾಡೋಂಗಿಲ್ಲ. ನಮ್ಮ ಲಿಮಿಟ್ಸ್ ಬಂದು ಕೆಂಗೇರಿ ಸ್ಟೇಷನು, ನಾನು ಕೆಂಗೇರಿ ಸ್ಟೇಷನಲ್ಲೇ ಮಾಡಬೇಕು. ನಾನು ಇದ್ದಿದ್ದು ಅವತ್ತು ಮಾತಾಡಬೇಕಾದಾಗ ಮನೇಲಿದ್ದೆ. ಮನೇಲಿದ್ದಿದ್ದರಿಂದ ನನ್ನ ಲಿಮಿಟ್ಸ್ ಬರೋದು ಅದೇನೆ. ಸೊ ನಾನು ಅಲ್ಲಿ ಕಂಪ್ಲೇಂಟ್ ಮಾಡಿದ್ದೆ.
ಮೀಡಿಯಾದಲ್ಲೂ ಅವ್ರೇನೋ ಹೇಳಲಿಕ್ಕೆ ಬಿಡ್ಲಿಲ್ಲ, ಪ್ರೆಸ್ ಮೀಟಿಂದ ಆಚೆ ಕರ್ಸ್ಕೊಂಡ್ಬಿಟ್ರು ನಿಮಗೆ.
ಹಾಂ, ಅದು ಪ್ರೀವಿಯಸ್ ಒಂದು ವರ್ಷದ ಮುಂಚೆ, ನಾನು ಕಂಪ್ಲೇಂಟ್ ಕೂಡ ಒಂದು ವರ್ಷದ ಮುಂಚೆ ಹಂಗೆ ಕರ್ಸ್ಕೊಂಬಿಟ್ರು. ನಮ್ಮ ತಂದೆಯವರು ಕೂತಿದ್ರು ಅವತ್ತು ಮೀಡಿಯಾ ಇದಕ್ಕೆ. ನಮ್ಮ ತಂದೆಯೂ ಸಿನಿಮಾ ಪ್ರೊಡ್ಯೂಸರು, ಡೈರೆಕ್ಟ್ರು. ಹಾಗಾಗಿ ಅವ್ರಿಗೂ ಒಂದಷ್ಟು ಜನ ಎಲ್ಲ ಗೊತ್ತಿದ್ರಲ್ಲ, ಏನು ಗುರುಗಳೇ ನಿಮ್ಮ ಮಗ ಹಿಂಗೆ ಮಾಡ್ಕೊಂಬಿಟ್ಟಿದ್ದಾನೆ ಅಂತ ಎಲ್ಲ ಬಂದು ಬೈತಾಯಿದ್ರು ನನಗೆ.
ನಿಮ್ಮ ತಂದೆಯವ್ರು ಏನು ಹೇಳಿದ್ರು ಆ ಒಂದು ಮೂಮೆಂಟಲ್ಲಿ?
ನಾನು ಇವ್ರಿಗೋಸ್ಕರ ಅವ್ರನ್ನ ಎದುರಾಕೊಂಡಿದ್ದೆ. ಅವ್ರು ಬೇಡ ಬೇಡ ಈ ಸಿನಿಮಾ ಮಾಡಬೇಡ ಅಂತ ಸುಮಾರು ಸತಿ ಹೇಳಿದ್ರು. ಅಂದ್ರೂ ನಾನು ಕೇಳಲಿಲ್ಲ. ಇಲ್ಲ ನಾನು ಮಾಡೇ ಮಾಡ್ತೀನಿ ಅಂದ್ಬಿಟ್ಟು ಮನೆ ಬಿಟ್ಟೆಲ್ಲ ಹೊರ್ಟೋಗ್ಬಿಟ್ಟಿದ್ದೆ ನಾನು. ನಮ್ಮ ಹೀರೋಗೂ ಗೊತ್ತಿತ್ತು. 6 ತಿಂಗಳು ಮನೆ ಬಿಟ್ಟು ನಾನು ಬೇರೆ ಕಡೆ ಮನೆ ಮಾಡ್ಕೊಂಡಿದ್ದೆ. ನಾವು ಆಫೀಸ್ ಅಂತ ಏನು ಮಾಡಿದ್ವೋ ಅಲ್ಲೇ ನಾನು ಇರ್ತಾಯಿದ್ದೆ, ಆಫೀಸಲ್ಲೇ ಇರ್ತಾಯಿದ್ದೆ ಇವ್ರಿಗೋಸ್ಕರ, ಈ ಸಿನಿಮಾಗೋಸ್ಕರ. ಆಮೇಲೆ ಬೈದು ಎಲ್ಲ ಸರಿ ಹೋಯ್ತು.